ಜಗತ್ತಲ್ಲಿ 7 ಅದ್ಭುತಗಳಿವೆ ಅಂತೆ. ಆದರೆ ನನಗನ್ಸುತ್ತೆ ಈ ಕಾಲಘಟ್ಟದಲ್ಲಿ ಅದ್ಯಾವುದು ಅದ್ಭುತ ಅಲ್ವೇ ಅಲ್ಲ. ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ನಾನು ಈ ವಿಡಿಯೋ ಮಾಡೋಕ್ಕಿಂತ ಮೊದಲು ಒಂದು ವಿಷಯನ ನಿಮಗೆ ಸ್ಪಷ್ಟನೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ನಾನು ಹೇಳಲಿಕ್ಕೆ ಹೊರಟಿರೋ ವಿಷಯದಲ್ಲಿ ಯಾವುದೇ ಅಣಕಿಲ್ಲ, ಅದು ಗೌರವದಿಂದಲೇ ಹೊರತು ಯಾವುದೋ ಅಣಕಿನಿಂದ ಅಥವಾ ಯಾವುದೋ ಅಪಹಾಸದಿಂದ ಮಾಡುವಂಥ ವಿಡಿಯೋ ಅಲ್ವೇ ಅಲ್ಲ ಇದು. ಯಾಕಂದರೆ ನಾನು ಅದನ್ನು ತುಂಬ ಕಡೆ ನೋಡಿದ್ದೇನೆ, ಆ ಕೊರತೆ ಎದ್ದು ಕಾಣ್ತಾ ಇತ್ತು. ಕೆಲವು ಕಡೆ ಕಂಡಾಗ, ಆ ಸಂಬಂಧ ಕಂಡಾಗ ನಮಗೆ ಪ್ರೀತಿ ಹುಟ್ಟುತ್ತೆ ಅಥವಾ ಗೌರವ ಹೆಚ್ಚಾಗುತ್ತೆ. ಆ ಕಾರಣದಿಂದ ನಾನು ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೇನೆ. ಜಗತ್ತಲ್ಲಿ 7-8 ಅದ್ಭುತಗಳಿದೆ ಅಂತೆ. ಅದನ್ನು ನಾವು ಸ್ಕೂಲಲ್ಲೂ ಕಲ್ತಿದ್ದೇವೆ ಮತ್ತು ತುಂಬ ಕಡೆ ವಿಡಿಯೋದಲ್ಲಿ ಕೂಡ ನೋಡಿರ್ತೇವೆ. ತಾಜ್ ಮಹಲು, ಐಫೆಲ್ ಟವರ್ ಎಲ್ಲ ತುಂಬ ಅದ್ಭುತಗಳಂತೆ. ಆದರೆ ಈಗಿನ ಕಾಲದಲ್ಲಿ ನನಗನ್ಸುತ್ತೆ ಅವು ಯಾವುದೂ ಅದ್ಭುತಗಳು ಅನಿಸೋದಿಲ್ಲ. ಒಂದು ಕಾಲದಲ್ಲಿತ್ತು ಅದ್ಭುತಗಳು ಅನಿಸಿತ್ತು, ಆದರೆ ನಮ್ಮ ಈಗಿನ ಕಾಲಘಟ್ಟದಲ್ಲಿ ಅದು ಅದ್ಭುತನೇ ಅನಿಸಲ್ಲ. ಯಾಕಂದರೆ ಅದಕ್ಕಿಂತ ದೊಡ್ಡ ಅದ್ಭುತ ಮತ್ತೊಂದಿದೆ. ಅದು ಯಾವುದಂದರೆ, ಆ ಮನೆಯಲ್ಲಿ, ಒಂದೇ ಮನೆಯಲ್ಲಿ ಅತ್ತೆ ಸೊಸೆ ಇರೋದಿದೆಯಲ್ಲ, ಅದೇ ಪ್ರಪಂಚದ ದೊಡ್ಡ ಅದ್ಭುತ. ಅದಕ್ಕೆ ಕಾರಣ ಕೂಡ ಹೇಳ್ತೇನೆ. ಅಂದರೆ ಒಂದು 16 ವರ್ಷಗಳ ಹಿಂದಿನ ಕತೆ ಅಂದರೆ, ಒಂದು ಹುಡುಗಿಯನ್ನು ಒಂದು ಮನೆಗೆ ಮದುವೆ ಮಾಡಿಕೊಡ್ತಿದ್ರು. ಅದು ದೊಡ್ಡ ಕುಟುಂಬ ಇರ್ತಿತ್ತು, ಅವಿಭಕ್ತ ಕುಟುಂಬ ಅಂತಾರಲ್ಲ. ಅಲ್ಲೊಬ್ಬ ಯಜಮಾನ ಇರ್ತಿದ್ದ, ಯಜಮಾನ್ತಿ ಇರ್ತಿದ್ರು. ಅವರಿಗೊಂದು 4-5 ಜನ ಮಕ್ಕಳು ಇರ್ತಿದ್ರು. 4-5 ಜನ ಮಕ್ಕಳಿಗೆ ಮದುವೆ ಆದಾಗ 4-5 ಜನ ಸೊಸೆಯರು ಬಂದರು. ಒಂದೇ ಮನೆ ಇರ್ತಿತ್ತು, ಅಲ್ಲಿ ಅಕ್ಕಪಕ್ಕ ಹೊಲ ಇರ್ತಿತ್ತು. ಅಲ್ಲೇ ಬೇಸಾಯ ಮಾಡಿಕೊಂಡು ತೋಟಗಾರಿಕೆ ಮಾಡಿಕೊಂಡು ಅಲ್ಲೇ ಇರಬೇಕಿತ್ತು. ಅದು ಅನಿವಾರ್ಯ ಕೂಡ ಆಗಿತ್ತು. ಯಾಕಂದರೆ ಅನಿವಾರ್ಯತೆ ಇದ್ದಾಗ ಎಲ್ಲರ ಜೊತೆಗೆ ಇರ್ತಾರೆ. ಆ ಅನಿವಾರ್ಯತೆಯಿಂದ ಅತ್ತೆ, ಸೊಸೆ, ಮಕ್ಕಳು, ಮೊಮ್ಮಕ್ಕಳು ಎಲ್ಲ ಜೊತೆಗೆ ಇರ್ತಿದ್ರು. ಯಾಕಂದರೆ ಅವ್ರು ಹೊರಗೆ ಬರ್ಲಿಕ್ಕೆ ಆಪ್ಷನ್ ಇರಲಿಲ್ಲ. ಯಾಕಂದರೆ ಒಂದೇ ಒಂದು ಕುಟುಂಬ ಇರ್ತಿತ್ತು, ಒಂದೇ ಒಂದು ಮನೆ ಇರ್ತಿತ್ತು, ಹೊಲ ಅಕ್ಕಪಕ್ಕ ಇರ್ತಿತ್ತು, ಬೇರೆ ದುಡಿಮೆ ಇರ್ತಿರಲಿಲ್ಲ. ಯಾರೋ ಒಬ್ಬರು ಮಕ್ಕಳು ಯಾರೋ ಹೊರಗಿರೋರು, ಮಿಕ್ಕಿದವರೆಲ್ಲ ಒಂದೇ ಮನೇಲಿ ಸಂಸಾರ ಮಾಡ್ತಿದ್ರು. ಒಬ್ರಿಗೊಬ್ರು ಕಂಡ್ರೆ ಗೌರವ ಇರ್ತಿತ್ತು, ಜೊತೆಗೆ ಅಲ್ಲಿ ಅನಿವಾರ್ಯತೆ ಇರ್ತಿತ್ತು. ಕಾಲ ಕಳೆದಂತೆ ಈಗಿನ ಕಾಲಘಟ್ಟದಲ್ಲಿ ಅದು ಸ್ವಲ್ಪ ಕಡಿಮೆ ಆಗಿದೆ. ಅಂದರೆ ಅಲ್ಲಿ ಪ್ರೀತಿ ಕಡಿಮೆ ಆಗಿದೆ, ಗೌರವ ಕಡಿಮೆ ಆಗಿದೆ ಅಂತಲ್ಲ, ಅನಿವಾರ್ಯತೆ ಹೆಚ್ಚಾಗಿದೆ. ಮಕ್ಕಳೆಲ್ಲ ಮನೆಯಿಂದ ದೂರ ಇರ್ತಾರೆ. ಆ ಮನೆಯಿಂದ ದೂರ ಇದ್ದ ಮಕ್ಕಳಿಗೆ ಮದುವೆ ಆದಾಗ ಕೂಡ ಅವರು ಕೂಡ ದೂರ ಇರಲೇಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಗಂಡನ ಜೊತೆ ಇರಬೇಕಾಗತ್ತೆ, ಮಕ್ಕಳಾಗತ್ತೆ. ಆ ಹುಡುಗಿ ಕೂಡ ಅಂದರೆ ಹೆಂಡತಿ ಆದರೂ ಕೂಡ ಕೆಲಸಕ್ಕೆ ಸೇರ್ಕೊಂಡಿರ್ತಾಳೆ. ಹಾಗಾಗಿ 3 ತಿಂಗಳಿಗೆ 4 ತಿಂಗಳಿಗೊಮ್ಮೆ ಮನೆಗೆ ಬಂದು ಹಬ್ಬ ಮುಗಿಸ್ಕೊಂಡು ಮತ್ತವರು ತಮ್ಮ ತಮ್ಮ ಕೆಲಸಕ್ಕೆ ಹೋಗಿರ್ತಾರೆ. ಹಾಗಾಗಿ ಒಂದೇ ಮನೆಯಲ್ಲಿ ಅತ್ತೆ ಸೊಸೆ ಇರುವುದು ಈಗಿನ ಕಾಲದಲ್ಲಿ ತುಂಬ ಕಡಿಮೆ ಆಗ್ತಿದೆ. ಅಂದರೆ ಇಲ್ಲ ಅಂತ ಹೇಳ್ತಿಲ್ಲ, ಅಲ್ಲೊಂದು ಇಲ್ಲೊಂದು ಮನೆಯಲ್ಲಿ ಇರ್ತಾರೆ, ಆದರೆ ತುಂಬ ಕಡಿಮೆ ಆಗಿದೆ. ಅದಕ್ಕೆ ಕುಟುಂಬದ ಕೆಲಸ ನಿರ್ಭರ ಅಂದರೆ ಗಂಡ ಹೆಂಡತಿ ಇಬ್ಬರು ಹೊರಗಡೆ ಕೆಲಸಕ್ಕೆ ಹೋಗಿರ್ತಾರೆ, ಅಲ್ಲೇ ಒಂದು ಮನೆ ಮಾಡಿಕೊಂಡು ಬಾಡಿಗೆ ಮನೆ ಮಾಡ್ಕೊಂಡು ಇರ್ತಾರೆ. ಅದು ಒಂದು ಅನಿವಾರ್ಯತೆ ಇರುತ್ತೆ. ಜೊತೆಗೆ ಇಲ್ಲಿ ಹಳ್ಳಿಯಲ್ಲಿ ಅದೊಂದು ಮನೆ ಇರುತ್ತೆ. ಅಲ್ಲಿ ಏನಾಗುತ್ತಂದರೆ ಮಕ್ಕಳಿಗೆ ಸ್ಕೂಲ್ ಸರಿ ಇರಲ್ಲ, ಹಾಸ್ಪಿಟಲ್ ಸರಿ ಇರಲ್ಲ. ಹಾಗಾಗಿ ಆ ಹಳ್ಳಿ ಮನೆಯನ್ನು ಅಜ್ಜ ಅಂದರೆ ಅವರ ತಂದೆ ತಾಯಿ ಬಿಟ್ಟು ಅವರು ಸಿಟಿಯಲ್ಲಿ ಒಂದು ಮನೆ ಮಾಡ್ಕೋತಾರೆ, ಬಾಡಿಗೆ ಮನೆ ಮಾಡ್ಕೋತಾರೆ. ಅಲ್ಲಿ ಹತ್ತಿರ ಸ್ಕೂಲ್ ಇರುತ್ತೆ, ಕಾಲೇಜಸ್ ಇರುತ್ತೆ. ಯಾಕಂದರೆ ಹಳ್ಳಿಯಿಂದ ಸಿಟಿಗೆ ಒಂದು ಸ್ಕೂಲಿಗೆ ಸೇರಿಸೋದು ಅಥವಾ ಅಲ್ಲಿಂದ ಮಳೆಗಾಲದಲ್ಲಿ ಅಥವಾ ಯಾವುದೋ ಬೇರೆ ಬೇರೆ ಕಾಲದಲ್ಲಿ ಕಷ್ಟ ಆಗುತ್ತೆ. ಹಾಗಾಗಿ ಸಿಟಿಯಲ್ಲಿ ಒಂದು ಹಳ್ಳಿಯಿಂದ ಸ್ವಲ್ಪ ದೂರ ಇದ್ದು, ಒಂದು 10-15 ಕಿಲೋಮೀಟರ್ ದೂರ ಇದ್ದು ಸಿಟಿಯಲ್ಲಿ ಒಂದು ಮನೆ ಮಾಡ್ಕೊಂಡಿರ್ತಾರೆ. ಎಲ್ಲ ಕಾರಣದಿಂದ ಅತ್ತೆ ಮತ್ತು ಸೊಸೆ ಜೊತೆಗಿರೋದಿದೆಯಲ್ಲ, ಅದು ತುಂಬ ಕಷ್ಟ. ಅಲ್ಲೇನು ವೈಮನಸ್ಸಿದೆ ಅಥವಾ ಪರಸ್ಪರ ಪ್ರೀತಿ ಇಲ್ಲ, ಗೌರವ ಇಲ್ಲ ಅಂತಲ್ಲ, ಅನಿವಾರ್ಯ ಕಾರಣಗಳಿಂದ ಅತ್ತೆ ಮತ್ತು ಸೊಸೆ ಜೊತೆಗಿರೋದು ತುಂಬ ಕಡಿಮೆ ಆಗ್ಬಿಡುತ್ತೆ. ಅಂಥದ್ರಲ್ಲೂ ಕೂಡ ಕೆಲವೊಂದು ಕಡೆ ನಾವು ನೋಡ್ತೇವೆ, ಅತ್ತೆಯ ಕಷ್ಟವನ್ನು ಅರ್ಥ ಮಾಡಿಕೊಂಡು ಇಲ್ಲ ನಾನು ಇಲ್ಲೇ ಇರ್ತೇನೆ, ಇಲ್ಲಿಂದ ಏನೋ ಕೆಲಸ ಮಾಡ್ತೇನೆ, ಇಲ್ಲಿಂದ ಸ್ಕೂಲಿಗೆ ಕರ್ಕೊ ಹೋಗ್ತೇನೆ ಅಂತ ಇರೋದಿದೆಯಲ್ಲ ಸೊಸೆ ಅಂಥದ್ದಾಗಲಿ, ಅಥವಾ ಸೊಸೆಯನ್ನು ತನ್ನ ಮಗಳ ಥರ ಕಾಣುವಂಥ ಅತ್ತೆಯಂದಿರಾಗಲಿ ಜೊತೆಗೆ ಕಂಡುಬಿಟ್ರೆ ನಮಗೆ ತುಂಬ ಗೌರವ ಆಗುತ್ತೆ. ಮತ್ತು ನಾವೆಲ್ಲ ಅವರನ್ನು ಗೌರವಿಸಲೇಬೇಕು. ತಾಯಿಗೆ ವಯಸ್ಸಾಗ್ತಾ ವಯಸ್ಸಾಗ್ತಾ ದೇಹದಲ್ಲಿ ಸ್ವಲ್ಪ ಬದಲಾವಣೆಗಳು, ಕಷ್ಟಗಳು ಆಗ್ತಾನೇ ಹೋಗುತ್ತೆ, ಆರೋಗ್ಯದ ಸಮಸ್ಯೆ ಆಗ್ತಾನೇ ಇರುತ್ತೆ. ಎಷ್ಟೇ ಮುದ್ದಿನ ಮಗ ಆಗಲಿ ತನ್ನ ದೈಹಿಕ ಸಮಸ್ಯೆಯನ್ನು ಹೇಳ್ಕೊಳ್ಳಿಕ್ಕೆ ಮಗನ ಹತ್ರ ಸ್ವಲ್ಪ ಮುಜುಗರ ಆಗೇ ಆಗುತ್ತೆ. ಹಾಗಾಗಿ ಆ ತಮ್ಮ ಆರೋಗ್ಯ ಸಮಸ್ಯೆ, ತಮ್ಮ ದೈಹಿಕ ದೇಹದಲ್ಲಿ ಆಗುವಂಥ ಒಂದು ಸ್ವಲ್ಪ ಏರುಪೇರನ್ನು ಹೇಳ್ಕೊಳ್ಬೇಕಂದ್ರೆ ಒಂದು ಮಗಳ ಹತ್ರ ಹೇಳ್ಕೊಳ್ಬೇಕಾಗತ್ತೆ, ಇಲ್ಲ ಸೊಸೆಯ ಜೊತೆ ಅವಳು ಹೇಳ್ಕೊಳ್ಳುವಂಥ ಅವಕಾಶ ಇರುತ್ತೆ. ಹಾಗಾಗಿ ಅತ್ತೆ ಮತ್ತು ಸೊಸೆ ಒಟ್ಟಿಗೆ ಇರೋದಿದೆಯಲ್ಲ, ಅದು ತುಂಬ ಅಪರೂಪ. ಮತ್ತು ಅಂಥ ಅತ್ತೆ ಸೊಸೆ ಜೊತೆಗಿದ್ದರೆ ನಾವೆಲ್ಲ ಕೂಡ ಗೌರವ ಕೊಡಲೇಬೇಕು. ಯಾಕಂದರೆ ಒಂದು ಕಾಲದಲ್ಲಿ ಇತ್ತು ಹೇಳಿದ್ನಲ್ಲ, ಅನಿವಾರ್ಯತೆಯಿಂದ ಜೊತೆಗಿರ್ತೀವಿ. ಈಗ ಅನಿವಾರ್ಯತೆಯನ್ನು ಬೇರೆ ಥರ ಅನಿವಾರ್ಯತೆ ಆಗ್ಬಿಟ್ಟಿದೆ. ಅನಿವಾರ್ಯತೆಯ ನಡುವೆ ನಾನು ಒಂದಿನ ಅತ್ತೆ ಆಗ್ತೇನೆ, ನನಗೂ ಕಷ್ಟ ಬರುತ್ತೆ ಅಂತ ತಿಳ್ಕೊಂಡು ಚಿಕ್ಕ ಪುಟ್ಟ ಸಮಸ್ಯೆಗಳು, ಚಿಕ್ಕ ಪುಟ್ಟ ತೊಂದರೆಗಳನ್ನು ಬದಿಗೊತ್ತಿ ಅತ್ತೆ ಜೊತೆ ಸೊಸೆ ಇರೋದಿದೆಯಲ್ಲ, ಅಂಥ ಒಂದು ಸೌಭಾಗ್ಯ, ಅಂಥ ಒಂದು ಪುಣ್ಯ ನಾವು ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದೇ ಒಂದು ದೊಡ್ಡ ಅದ್ಭುತ.